ಎಲ್ಲರೂ ದ್ವಾರಕೀಶವರು ಕೊನೆ ಗಳಿಗೆಲ್ಲ ಎಲ್ಲಿದ್ದರು, ಏನು ಮಾಡ್ತಾಯಿದ್ರು, ಯಾವ ಮನೇಲಿದ್ದರು, ಸ್ವಂತ ಮನೆನಾ ಬಾಡಿಗೆ ಮನೆನಾ ಅಂತ ತುಂಬ ಪ್ರಶ್ನೆಗಳು ಬರ್ತಾಯಿತ್ತು. ಅದಕ್ಕೆ ನಮ್ಮ ಫ್ರೆಂಡ್ ವೀರೇಶ್ವರ್ ಬಂದು ಮಾತಾಡಿದಾಗ ನಾವು ಅದು ಕ್ಲಾರಿಫೈ ಮಾಡೋಣ ಅಂತ ಬಂದ್ವಿ. ಇದು ನಾವು ಕಟ್ಟಿದ ಮನೆ. 2021ರಲ್ಲಿ ನಾವು ಈ ಜಾಗ ತಗೊಂಡು ಮನೆ ಕಟ್ಟಿದ್ವಿ. 5 ತಿಂಗಳಲ್ಲಿ ಈ ಮನೆ ಕಟ್ಟಿದ್ವಿ ನಾವು.
ಏನ್ ಸೈಟ್ ಇದು?
ಇದು ಸ್ಮೈಲಿ ಗ್ರೀನ್ಸ್ ಅಂದ್ಬಿಟ್ಟು ಒಂದು 6,000 ಅಡಿ, 7,000 ಅಡಿ ಜಾಗ ಇದೆ. ಇದನ್ನ ನಾವು ತಗೊಂಡು ಕನ್ಸ್ಟ್ರಕ್ಷನ್ ಮಾಡಿದ್ವಿ. ಅಪ್ಪ ಅಮ್ಮ ಇಬ್ಬರು ಒಂದೇ ಫ್ಲೋರ್ ಮನೆ ಬೇಕು, ಯಾಕಂದರೆ ಫಸ್ಟ್ ಫ್ಲೋರು ಸೆಕೆಂಡ್ ಫ್ಲೋರ್ ಇತ್ತು ಅಂದರೆ ನೀವೆಲ್ಲ ಮೇಲೋಗಿ ಸೆಟ್ಲ್ ಆಗ್ಬಿಡ್ತೀರ, ನಾನು ನನ್ನ ಹೆಂಡತಿ ಇಬ್ಬರು ಒಂದೇ ಆಗ್ಬಿಡ್ತೀವಿ. ಆಗಲ್ಲ, ನೀವು ಒಂದೇ ಕಡೆ ಇರಬೇಕು, ಒಂದೇ ಫ್ಲೋರಲ್ಲಿ ಎಲ್ಲರೂ ಬಿಟ್ಟು ಒಂದು ಸಿಂಗಲ್ ಫ್ಲೋರ್ 3,000 ಅಡಿ square feet, only single ground floor. 5 ತಿಂಗಳು ತೊಗೊಂಡೆ ಈ ಮನೆ ಕಟ್ಟಕ್ಕೆ. ನನ್ನ ಸ್ನೇಹಿತ ಮಧು ಅವರೇ ಇಂಜಿನಿಯರ್ ಇದಕ್ಕೆ.
ಅಲ್ಲ, ಅಷ್ಟು ಫಾಸ್ಟಾಗಿ ಹೆಂಗಾಯ್ತು 5 ತಿಂಗಳಲ್ಲಿ?
ಒಂದು ಪ್ಲ್ಯಾನಿಂಗು, ನನ್ನ ತಂಗಿನೇ ಆರ್ಕಿಟೆಕ್ಟ್ ಇದಕ್ಕೆ. ಸೊ my cousin sister Raksha, ಆಮೇಲೆ ಅವ್ರ ಪಾರ್ಟ್ನರ್, ಅವ್ರ ಫ್ರೆಂಡ್ ಪಾರ್ಟ್ನರು, ಅವರಿಬ್ಬರು ಡಿಸೈನ್ ಮಾಡಿಕೊಟ್ರು. 5 ತಿಂಗಳಲ್ಲಿ, necessity is the mother of invention ಅಂದಂಗೆ 5 ತಿಂಗಳಲ್ಲಿ ಬರಬೇಕಾಗಿತ್ತು ನಾವು ಅದಕ್ಕೋಸ್ಕರ. ಯಾಕಂದರೆ HSR ಮನೆ ಕೊಟ್ಟಿದ್ವಿ, ಸೊ ಟೈಮ್ ಇರಲಿಲ್ಲ, we had to come. So 5 ತಿಂಗಳಲ್ಲಿ ಮನೆ ಕಟ್ಕೊಂಡು ಬಂದ್ವಿ. ಸಿಂಗಲ್ ಫ್ಲೋರ್, ಗೇಟು, ಪಾತ್ವೆ, 2 ಕಾರ್ ನಿಲ್ಲಿಸ್ಬೋದು. ಇದು ಮನೆ, ಸಿಂಪಲ್ ಹೌಸ್, ನೀಟ್ ಹೌಸ್. ಇದು ಒಂದು ಫಾಯರ್. ಇದು ನಮ್ಮ ಲಿವಿಂಗ್ ರೂಮ್. ಇಷ್ಟು ಜನ ಕುತ್ಕೋಬೋದು ಬಂದರೆ. ನಮ್ಮ ದೇವ್ರ ಮನೆ.
ಎಷ್ಟು ವರ್ಷ ಇದು ಹಳೆ?
ನೀವು ಗೊತ್ತಿಲ್ಲ, ತುಂಬ ಒಂದು 40-50 ವರ್ಷ ಇರುತ್ತೆ. ಓಪನ್ ಕಿಚನ್, ಡೈನಿಂಗ್ ಆ್ಯಂಡ್ ಒಂದು ಚಿಕ್ಕ ಮಿನಿ ಬಾರ್.
Everyone wants it, most of them.
ಎಲ್ಲ ಎಲ್ಲರೂ ಕುಡಿತಾರೆ. ನಾವು ಪ್ಲಸ್ ಬಂದವ್ರಿಗೆ, so we have to socialise. So ಅದು. ಆ್ಯಂಡ್ ಅಪ್ಪ, ಇದು ಅಪ್ಪನ ಫೇವ್ರೆಟ್ ಜಾಗ, ಅವರು ಉಯ್ಯಾಲೆ. ಇಲ್ಲಿ ಕೂತ್ಕೊಂಡು ಅವರು ಅವ್ರಿಗೆ ಒಳ್ಳೆ ವ್ಯೂ ಎದುರುಗಡೆ. ಸೊ ಫುಲ್ ಗ್ಲಾಸ್ ಇಟ್ಕೊಂಡು ಅವ್ರು ಡೈಲಿ ಕೂತ್ಕೊಂಡು ಅವ್ರು ವಿಷ್ಣು ಸಹಸ್ರನಾಮ ಯಾರ್ದೇನು ಇಲ್ಲಿ ಕೂತ್ಕೊಂಡು ಇಲ್ಲೇ ಎಲ್ಲರನ್ನೂ ಮೀಟ್ ಮಾಡಿ ಮಾತಾಡಿಸಿ ಅವ್ರು ಇಲ್ಲಿ ಕೂತ್ಕೊಳ್ಳೋರು, ನಾವೆಲ್ಲ ಇಲ್ಲಿ ಕೂತ್ಕೊಂತ ಇದ್ವಿ. ಸೊ ಹರಟೆ ಗಿರ್ಟೆ ಎಲ್ಲ ಇಲ್ಲೇ. ಬೆಡ್ರೂಮ್ ಈ ಜಾಗ, ಆಚೆ ಕಡೆ ವಾಕಿಂಗ್, ಊಟ ಮಾಡ್ಬೇಕಾದ್ರೆ ಡೈನಿಂಗ್. ಇದು ಬಿಟ್ಟು ಬೇರೆ ಎಲ್ಲೂ ಬರ್ತಾ ಇರಲಿಲ್ಲ ಅವರು. ಇಷ್ಟೇ ಅವ್ರ ಪ್ರಪಂಚ.
ಅದೇ ಮನೆಗೆ ಬಂದಾಗ್ಲಿಂದ ಅವ್ರು ಔಟ್ಸೈಡ್ ಹೋಗ್ಲೇ ಇಲ್ಲ.
I mean walking over, every day walking over. Walking ಬಿಟ್ಟು ಈ ಮನೇಲಿ ಇಷ್ಟೇ ಅವ್ರದ್ದು, ಅವ್ರ ಫೇವ್ರೆಟ್ ಪ್ಲೇಸ್. ಇದು ಅವ್ರ ಬೆಡ್ರೂಮ್, ಅವ್ರ TV, that's it.
So he was independent.
ಹಾ,
ಈಗ ಯಾರು ಯೂಸ್ ಮಾಡ್ತಾ ಇದ್ರು?
ಇವಾಗ ಯಾರಿಲ್ಲ, ನೋ ಬಡಿ. ನಮ್ಮ ಅಣ್ಣ ತಮ್ಮಂದ್ರು ಬಂದಾಗ ಅದು ನಮ್ಮ ಅಪ್ಪ ಹೋದ್ಮೇಲೆ ಇಲ್ಲಿ ಸ್ಟೇ ಮಾಡಿರೋದು ನಮ್ಮಣ್ಣ. Then ನಮ್ಮ ಅತ್ತೆ ಭಾರ್ಗವ್ ಅವರು, ನಮ್ಮ ಅತ್ತೆ ಇಬ್ಬರು ಬಂದಿದ್ರು ಒಂದಿನ ನೈಟ್ ಓವರ್, ಅವ್ರು ಸ್ಟೇ ಮಾಡಿದ್ರು.
He was 82.
S, ಇದು ಅವ್ರ ಜಾಗ. ಇದು ನಮ್ಮ ನಾರಾಯಣ್ ಗೌಡ್ರು ಅಪ್ಪನ ಹಾನರ್ ಮಾಡ್ಬೇಕಾದ್ರೆ ಕೊಟ್ಟರು. ಸೊ ಅವತ್ತಿಂದ ಇದು ಇಲ್ಲೇ ಇಟ್ಟಿದ್ದಾರೆ ಅವರು.
ಸೊ ಈ ಜಾಗ ಈಗ ಮೊಮ್ಮಗಳ ಜಾಗ.
ಹೌದು, ಮೊಮ್ಮಗಳು ಕುತ್ಕೊಂತಾಳೆ ಜಾಸ್ತಿ. ಹೌದು, ಅವಳೇ ಜಾಸ್ತಿ, ಇನ್ಯಾರು ಇಲ್ಲ ಬಂದವ್ರು. ನನ್ನ ತಮ್ಮ ಅಭಿ, ಅವನು ಬಂದಾಗ ಅವನು ಜಾಸ್ತಿ ಜಾಸ್ತಿ ಇಲ್ಲೇ, ಅವನು ಅವನ ಮಗಳು ಸ್ವಲ್ಪ ಜಾಸ್ತಿ ಇಲ್ಲೇ ಕುತ್ಕೊಳ್ಳೋದು.
ಅಲ್ಲ, ಈಗ ನಾನು ನೋಡಿದಂಗೆ ಎಲ್ಲ ಮನೆ ಆ ಮನೆಯಿಂದಲೂ ಇಲ್ಲ, ಮೊದಲೇ ಇದೆ ಉಯ್ಯಾಲೆ.
ಹೌದು ಹೌದು.
ಉಯ್ಯಾಲೆ ಯಾಕೆ ಅಷ್ಟು ಫೇವ್ರೇಟ್ ಅವ್ರಿಗೆ?
ನಿಮಗೆ ಗೊತ್ತಿದ್ರೆ, ನಂಗೆ ಗೊತ್ತಿಲ್ಲ ವೀರೇಶ್, NR colony ಮನೇಲೂ ಉಯ್ಯಾಲೆ ಇತ್ತು. ಅಪ್ಪ ಆಲ್ವೇಸ್ ಲೈಕ್ ಉಯ್ಯಾಲೆ. ಟಿ ನಗರ್ ಮನೇಲೂ ಉಯ್ಯಾಲೆ ಇತ್ತು, ಅಣ್ಣಾನಗರ್ ಮನೇಲಿ ಇರಲಿಲ್ಲ.
ಮತ್ತು ಇದು HSR ಲೇಔಟ್ಗೆ ಬಂದಮೇಲೆ ಇಲ್ಲಿ ಇದನ್ನು ತೊಗೊಂಡ್ರು, ತುಂಬ ಇಷ್ಟಪಟ್ಟು ತೊಗೊಂಡ್ರು ಇದನ್ನ. ಅವತ್ತಿಂದ ಇದರಲ್ಲೇ ಕೂತ್ಕೊತಾ ಇದ್ವಿ, ಅವ್ರು ಬೇರೆ ಎಲ್ಲೂ ಕೂತ್ಕೊತಾ ಇರಲಿಲ್ಲ. ಬೆಳಗ್ಗೆ ಎದ್ದು ಬಂದು ಕೂತ್ಕೊಂಡ್ರೆ ಉಯ್ಯಾಲೆ, ಎಲ್ಲ ಉಯ್ಯಾಲೆನೇ. HSR layout ಮನೇಲೂ ಉಯ್ಯಾಲೆಲ್ಲೇ ಇದ್ರು, ಇಲ್ಲೂ ಉಯ್ಯಾಲೆ. ಸೊ ಇವಾಗ ನಮಗೆ ಎಲ್ಲೇ ಹೋದರೂ ಇದು ಈ ಉಯ್ಯಾಲೆ ಒಂದು, ಆ ಡೈನಿಂಗ್ ಟೇಬಲ್ಲು, ಈ ಸೋಫಾ ಸೆಟ್ಟು ಚೇಂಜ್ ಮಾಡೋಂಗಿಲ್ಲ. ಅಮ್ಮನ ಕೊನೆ ಆಸೆ ಸೋಫಾ ಆ್ಯಂಡ್ ಡೈನಿಂಗ್ ಕೊಡೋಂಗಿಲ್ಲ. ಇದೆರಡು ಅಮ್ಮ ತೊಗೊಂಡಿದ್ದು 82ರಲ್ಲಿ. Dining table, this sofa set 1982 bought. ಇವತ್ತಿಗೆ 42 ವರ್ಷ ಆಯಿತು, ಚೇಂಜ್ ಮಾಡೋಕ್ಕೆ ಬಿಟ್ಟೇ ಇಲ್ಲ ಅವರು. ಇದು ಅಪ್ಪ ಇದು ತೊಗೊಂಡು 15 ವರ್ಷ ಆಯ್ತು.
ಅಲ್ಲ, ಈ ಮನೆಗೆ ಕಟ್ಟಿಸ್ಬೇಕಾದ್ರೆ ಹಾಕಿದ ಕಂಡೀಷನ್ಸ್ ಇದೆ.
ನಾವು HSR layout ಮನೆ ಕಟ್ಟಿದಾಗ ನನ್ನ ಒಂದು policy or my way of looking at life, ಒಂದು ಮನೆ ಕಟ್ಟಿದ್ರೆ ನಮಗೇನು ಬೇಕು ಅನ್ನೋದು ಕರೆಕ್ಟಾಗಿ ನಮಗೆ ಅರ್ಥ ಆಗಬೇಕು, ಗೊತ್ತಿರಬೇಕು, ಅಷ್ಟು ಮಾತ್ರ ಕಟ್ಟಬೇಕು. ಜಾಸ್ತಿ ಕಟ್ಟಿ ಯಾವ ಸ್ಪೇಸು ಅನ್ಯೂಸ್ಡ್ ಆಗಬಾರ್ದು, ಯೂಸೇ ಮಾಡಿದ್ರೆ ಸುಮ್ಮನೆ ವೇಸ್ಟ್, ಆ ಥರ ಮಾಡಬಾರ್ದು ಅಂತ. ನಮಗೆ HSR layout ಮನೆ ಕಟ್ಬೇಕಾದ್ರೆ ಅಷ್ಟು ಅನುಭವ ಇರಲಿಲ್ಲ. ಆ ಮನೇಲಿ ನಾವು ಒಂದು ಇಡೀ ಫ್ಲೋರ್ ಯೂಸೇ ಮಾಡಿಲ್ಲ.
9 ಬೆಡ್ರೂಮ್.
9 ಬೆಡ್ರೂಮು, ಅದರಲ್ಲಿ 3 ಬೆಡ್ರೂಮು ಇದು ಯೂಸೇ ಮಾಡಿಲ್ಲ ನಾವು, ಆಯಿತಾ. ಈ ಮನೆ ಕಟ್ಬೇಕಾದ್ರೆ ಆ ಥರ ಮಾಡೋದು ಬೇಡ ಅಂದ್ಬಿಟ್ಟು ಯಾರ್ಯಾರಿಗೆ ಏನೇನು ಬೇಕು, ಅಪ್ಪ ನಿಮ್ಗೇನು ಬೇಕು, ಅವ್ರ ಕಂಡೀಷನ್ಸ್, ಅವ್ರ ರಿಕ್ವೈರ್ಮೆಂಟ್ಸ್.
ಅವ್ರು ಹೇಳಿದ್ದೇನೆ.
ಅವ್ರಿಗೆ ಬೆಡ್ರೂಮ್, ನಂಗೆ ಉಯ್ಯಲಕ್ಕೆ ಜಾಗ, ಲಿವಿಂಗ್ ಸ್ಪೇಸ್ ದೊಡ್ಡದು, ಡೈನಿಂಗ್ ಆ್ಯಂಡ್ ಕಿಚನ್. ಅಮ್ಮ ಒಳ್ಳೆ ಕಿಚನ್, ಒಳ್ಳೆ ದೇವ್ರ ಮನೆ, ಬೆಡ್ರೂಮ್. ನನ್ನ ಹೆಂಡತಿ ಬೆಡ್ರೂಮ್, ನನಗೆ ವರ್ಕಿಂಗ್ ಸ್ಪೇಸ್. ನನ್ನ ಮಗಳು ನನಗೊಂದು ಬೆಡ್ರೂಮು, ನಂಗೆ ಓದೋಕ್ಕೆ ಜಾಗ. ಸೊ ಕ್ಲೀನಾಗಿ ಎಲ್ಲ ಸೆಟ್ ಮಾಡಿದೆ.
ಎಷ್ಟು ಬೆಡ್ರೂಮ್ ಇದೆ?
3 ಬೆಡ್ರೂಮ್. ಇದು ಒಂದು ಕಾಮನ್ ಟಾಯ್ಲೆಟ್. ಇಲ್ಲಿ ನಮ್ಮ ಮನೇಲಿ ಒಂದು ನಾಯಿ ಇದೆ ನಂದು, ಕಿಯಾ ಅಂದ್ಬಿಟ್ಟು. ಅವಳು ರಾತ್ರಿ ಹೊತ್ತು ಇಲ್ಲಿ ಮಲ್ಕೊತಾಳೆ. ಇದು ಅವಳ ಜಾಗ.
ನಾಯಿ ಜಾಗ, ನಾಯಿಗ
ಇದು ನಾಯಿ ರಾತ್ರಿ ಮಲ್ಕೊಳಕ್ಕೆ, ಮನೆ ಒಳಗೆ ಇರ್ತಾಳೆ, ಎಲ್ಲೂ ಹೋಗಲ್ಲ. ರಾತ್ರಿ ಮಲ್ಕೋಬೇಕಾದ್ರೆ ಬಂದು ಇಲ್ಲಿ ಮಲ್ಕೊಂತಾಳೆ. ಇದು ನಮ್ಮ ಹೋಮ್ ಥಿಯೇಟರ್.
ಓಕೆ.
ಓಕೆ, ಇದು ನನ್ನ ಜಾಗ, ನನ್ನ ರಿಕ್ವೈರ್ಮೆಂಟ್, ಆಯ್ತಾ. ಸೊ ಇದೊಂದು ನಾನು ನನ್ನ ರಿಕ್ವೈರ್ಮೆಂಟಲ್ಲಿ ಮಾಡ್ಕೊಂಡೆ. ಇದು ನನ್ನ ಬೆಡ್ರೂಮ್. ಓಕೆ, ಆ್ಯಂಡ್ ಇದು ನನ್ನ ಮಗಳ ಬೆಡ್ರೂಮ್. ನಮ್ಮ ಮನೆ ತುಂಬ ಓವರ್ ಕ್ಲೀನ್ ಎಲ್ಲ ಇರಲ್ಲ, ಆಯಿತಾ? ಮನೆ ಥರ ಇರುತ್ತೆ, ಹೋಟೆಲ್ ಥರ ಇರಲ್ಲ. ಇದು ನನ್ನ ಹೋಮ್ ಥಿಯೇಟರ್.
ಗುಡ್.
ಇದು home theatre and my working space. ಇವಾಗ ಅಪ್ಪ ಹೋದ್ಮೇಲೆ ನಾವು ಯಾವ ಬೆಡ್ರೂಮ್ ಯೂಸ್ ಮಾಡ್ತಾ ಇಲ್ಲ, ನಾವೆಲ್ಲರೂ ಇಲ್ಲೇ ರಾತ್ರಿ ಇದೇ ಸೋಫಾ ಕಮ್ ಬೆಡ್ ಆಗುತ್ತೆ. This become sofa cum bed. ರಾತ್ರಿ ಹೊತ್ತು ಇಲ್ಲೇ ಮಲ್ಕೊಂಡು, ಇಲ್ಲೇ ಪಿಕ್ಚರ್ ನೋಡಿಕೊಂಡು, ಇಲ್ಲೇ ಮಲ್ಕೊತೀವಿ ನಾವು. ಆ್ಯಂಡ್ ಇದು 135 ಇಂಚಸ್ ಪ್ರೊಜೆಕ್ಟ್ರು.
ಏನಿದು? UFO cube.
ಇಲ್ಲ ಇಲ್ಲ ಇಲ್ಲ, ನಾರ್ಮಲ್ ಪ್ರೊಜೆಕ್ಟ್ರು ಎಲ್ಲ ಬರುತ್ತೆ. I got Apple TV. So Apple TV ಹಾಕಿ ಯಾವುದು ನೀವು ಏನು ಬೇಕು ರಿಕ್ವೈರ್ಮೆಂಟ್ ಇದೆ ಅಷ್ಟೇ. UFO cube ಆ ಥರ ಎಲ್ಲ ನೋ.
ಇಲ್ಲಿ ಓಡಾಡೋರ?
ಹಾಂ, ಯಾವಾಗಾರ ಯಾವಾಗಾರ ಕಮ್ಮಿ. This is little less. ಇದು ಬೇಸಿಕ್ ಆಗಿ ನಾವು ಈ ಬೆಳಗ್ಗೆ ಹೊತ್ತು, ಸಾಯಂಕಾಲ ಹೊತ್ತು ಟು ಸಿಟ್ ಅಂಡ್ ಟಾಕ್. ನಾ ಅಪ್ಪ ಕಮ್ಮಿ ಬರುತ್ತೆ, ತುಂಬ ಕಮ್ಮಿ ಬರೋರು. ಮಳೆ ಬಂದಾಗ ಬಂದು ಕೂತ್ಕೊಳ್ಳೋರು, ಜಸ್ಟ್ ಎಂಜಾಯ್.
ಬಟ್ ದೂರ ಆಯ್ತು ಅನ್ಸ್ತಿಲ್ಲ ಬ್ಯಾಂಗ್ಳೂರ್ಗೆ?
ಈಗ ಇಲ್ಲ, ಯಾಕಂದರೆ HSR ಲೇಔಟಿಂದ, ಸಿ, HSR ಲೇಔಟೇ ತುಂಬ ದೂರ ಆಯಿತು ನಮಗೆ.
ಅಲ್ಲ, ಅಣ್ಣನಿಗೆ.
HSR ಲೇಔಟ್ಗೂ ಆ ಮನೆಗೂ ಈ ಮನೆಗೂ ವ್ಯತ್ಯಾಸ ಬಂದು ಟ್ರಾವೆಲಿಂಗ್ ಟೈಮಲ್ಲಿ 15 ನಿಮಿಷ. It is only 15 minutes extra. ಅದು ಬಿಟ್ಟರೆ everything is the same. So ನಮಗೆ 15 ನಿಮಿಷ, 15 ನಿಮಿಷ ಇವತ್ತು ಟ್ರಾವೆಲ್ ಟೈಮಲ್ಲಿ not A big. ಬೆಂಗಳೂರಲ್ಲಿ 10-15 ನಿಮಿಷ ಅನ್ನೋದು ತುಂಬ ಕಾಮನ್.